You plus ನ್ಯೂಸ್ಗೆ ಸ್ವಾಗತ. ನಾನು ಅಂಜನ್ ಕೆ ಕುಂದರ್. ಉಡುಪಿ ಕಡೆಯಿಂದ ಮಂಗಳೂರು ಕಡೆಗೆ ಕಾರಿನಲ್ಲಿ ಮಾದಕ ವಸ್ತುಗಳನ್ನು ಸಾಗಾಟವನ್ನು ಮಾಡ್ತಾ ಇದ್ದ ಆರೋಪಿಯನ್ನ ಮುಲ್ಕಿಯ ಬಪ್ಪನಾಡು ಚೆಕ್ ಪೋಸ್ಟ್ ಬಳಿ ಪೊಲೀಸರು ಬಂಧನವನ್ನ ಮಾಡಿದ್ದಾರೆ. ಉಡುಪಿ ಜಿಲ್ಲೆಯ ಮಲ್ಪೆ ನಿವಾಸಿ 38 ವರ್ಷದ ಮೊಹಮ್ಮದ್ ಸಲೀಂ ಎಂಬಾತ ಬಂಧಿತ ಆರೋಪಿಯಾಗಿದ್ದಾನೆ. ಈತ ಕಾರ್ನಲ್ಲಿ MDMA, ಹೈಡ್ರೋವೀಡ್ ಗಾಂಜಾ ಸಹಿತ ಮಾದಕ ದ್ರವ್ಯಗಳನ್ನು ವಶಪಡಿಸಿಕೊಂಡು ಆರೋಪಿಯನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿದೆ ಅನ್ನುವಂತಹ ಮಾಹಿತಿ ಲಭ್ಯ ಆಗಿದೆ. ಚೆಕ್ಪೋಸ್ಟ್ ಬಳಿ ಪೊಲೀಸ್ ಇನ್ಸ್ಪೆಕ್ಟರ್ ಅನಿತಾ ಹಾಗೂ ಪೊಲೀಸ್ ಸಿಬ್ಬಂದಿ ತಪಾಸಣೆಯನ್ನು ನಡೆಸ್ತಾ ಇದ್ದಾಗ ಆರೋಪಿ ಚಾಲಕ ಕಾರು ನಿಲ್ಲಿಸದೆ ಪರಾರಿಯಾಗಲು ಯತ್ನಿಸಿದ್ದಾನೆ. ಕೂಡಲೇ ಅಲರ್ಟ್ ಆದ ಪೊಲೀಸರು ಆರೋಪಿಯನ್ನ ಕಾರು ಸಮೇತ ಬಂಧಿಸಿ ಕಾರ್ನಲ್ಲಿದ್ದ ಮಾದಕ ವಸ್ತುಗಳನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ. ಆರೋಪಿಯು ಮಾದಕ ವಸ್ತುಗಳನ್ನು ಕಾರಿನ ಡ್ಯಾಶ್ ಬೋರ್ಡ್ನಲ್ಲಿ ಇರಿಸಿ ಸಾರ್ವಜನಿಕರಿಗೆ ಮಾರಾಟ ಮಾಡಲು ಸಾಗಿಸ್ತಾ ಇದ್ದ ಅನ್ನುವಂತಹ ಮಾಹಿತಿಯನ್ನ ಪೊಲೀಸರು ನೀಡಿದ್ದಾರೆ. ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಆನೆಗುಡ್ಡೆ ಗಣಪತಿ ದೇವಸ್ಥಾನದ ಪರಿಸರದಲ್ಲಿ ಓಡಾಟವನ್ನು ಮಾಡ್ತಾ ಇದ್ದ ಅಪರಿಚಿತ ವೃದ್ಧರನ್ನ ರಕ್ಷಣೆ ಮಾಡಲಾಗಿದೆ. ಅವರಿಗೆ ಉಡುಪಿಯ ಹೊಸ ಬದುಕು ಆಶ್ರಮದಲ್ಲಿ ಪುನರ್ವಸತಿಯನ್ನು ಕಲ್ಪಿಸಲಾಗಿದೆ. ಕಳೆದೊಂದು ವಾರದಿಂದ ಅನಾರೋಗ್ಯದಿಂದ ಬಳಲ್ತಾ ಇದ್ದ ವೃದ್ಧರು ಚಿಕಿತ್ಸೆ ಪಡೆಯಲು ಅಸಹಾಯಕರಾಗಿ ಗೂಡಂಗಡಿಯ ಜಗುಲಿಯಲ್ಲಿ ದಿನವನ್ನು ಕಳೀತಾ ಇದ್ರು. ಈ ವಿಚಾರವನ್ನ ಆನೆಗುಡ್ಡೆ ದೇವಸ್ಥಾನದಲ್ಲಿ ಕೆಲಸದಲ್ಲಿದ್ದಂತಹ ದಿನೇಶ್ ಭಟ್ ಕುಂಬಾಶಿ ಅವರು ಸಮಾಜ ಸೇವಕ ನಿತ್ಯಾನಂದ ಒಳಕಾಡು ಅವರ ಗಮನಕ್ಕೆ ತಂದಿದ್ದಾರೆ. ಮಾಹಿತಿ ಲಭ್ಯ ಆದ ಕೂಡಲೇ ಒಳಕಾಡು ಅವರು ಕುಂಬಾಶಿಗೆ ಹೋಗಿ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೊಡಿಸಿ ಹೊಸ ಬದುಕು ಆಶ್ರಮಕ್ಕೆ ದಾಖಲು ಮಾಡಿದ್ದಾರೆ. ವೃದ್ಧ ಅವಿವಾಹಿತರಾಗಿದ್ದು ಮನೆಯವರು ಯಾರೂ ಇಲ್ಲ. ಹೆಸರು ಶಂಕರ್ ಆಚಾರ್ಯ ಎಂದು ತಿಳಿದು ಬಂದಿದೆ. ಆಶ್ರಮದ ವಿನಯಚಂದ್ರ ವೃದ್ಧನನ್ನ ಸ್ವಚ್ಛಗೊಳಿಸಿದ್ದಾರೆ. ಎಸ್, ಉಡುಪಿಯಲ್ಲಿ ಅಸಹಾಯಕ ವೃದ್ಧನನ್ನ ರಕ್ಷಣೆ ಮಾಡಲಾಗಿದೆ. ಅಂದರೆ ಆನೆಗುಡ್ಡೆಯ ಪರಿಸರದಲ್ಲಿ ಹಲವಾರು ಸಮಯಗಳಿಂದ ಅವರು ಓಡಾಟವನ್ನು ಮಾಡ್ತಾ ಇದ್ರು. ಈ ವಿಚಾರ ಯಾವಾಗ ಗೊತ್ತಾಗುತ್ತೋ ಆ ಸಂದರ್ಭದಲ್ಲಿ ಮಾಹಿತಿಯನ್ನು ಕೊಡುವಂಥ ಕೆಲಸನ ಈ ಮಾಹಿತಿಯನ್ನು ಕೊಡುವಂಥ ಕೆಲಸ ಆಗುತ್ತೆ. ಆ ಸಂದರ್ಭ ಯಾವಾಗ ಮಾಹಿತಿ ಲಭ್ಯ ಆಗುತ್ತೆ ನೋಡಿ, ಆ ಸಂದರ್ಭದಲ್ಲಿ ಅಲ್ಲಿಗೆ ಹೋಗಿ ಅವರನ್ನ ರಕ್ಷಣೆ ಮಾಡುವಂಥ ಕೆಲಸವನ್ನ ಮಾಡ್ತಾರೆ ನಿತ್ಯಾನಂದ ಒಳಕಾಡು. ಯಾಕಂತ ಹೇಳಿದ್ರೆ ಈ ಹಿಂದೆ ಕೂಡ ಹಲವು ಪ್ರಕರಣಗಳಲ್ಲಿ ಸಮಾಜ ಸೇವಕ ನಿತ್ಯಾನಂದ ಒಳಕಾಡು ಅವರು ಸಮಾಜ ಸೇವೆಯನ್ನು ಮಾಡ್ತಾ ಬಂದವರು. ಈ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಆನೆಗುಡ್ಡೆ ಗಣಪತಿ ದೇವಸ್ಥಾನದ ಪರಿಸರದಲ್ಲಿ ಈ ವಿರುದ್ಧ ಹಲವಾರು ಸಮಯಗಳಿಂದ ಓಡಾಟವನ್ನು ಮಾಡ್ತಾ ಇರ್ತಾರೆ. ಇದನ್ನು ಗಮನಿಸ್ತಾರೆ. ಜೊತೆಗೆ ಅವರನ್ನು ಉಡುಪಿಯ ಹೊಸ ಬೆಳಕು ಅನ್ನುವಂತಹ ಆಶ್ರಮ ಏನಿದೆ ಆ ಆಶ್ರಮಕ್ಕೆ ದಾಖಲು ಮಾಡಿ ಅವರಿಗೆ, ಅಂದರೆ ಉಡುಪಿಯ ಜಿಲ್ಲಾಸ್ಪತ್ರೆ ಅಲ್ಲಿ ಚಿಕಿತ್ಸೆಯನ್ನು ಕೊಡಿಸ್ತಾರೆ. ಬಳಿಕ ಹೊಸ ಬೆಳಕು ಆಶ್ರಮದಲ್ಲಿ ದಾಖಲು ಮಾಡುವಂಥ ಕೆಲಸವನ್ನು ಸಮಾಜ ಸೇವಕರಾಗಿರುವಂತಹ ನಿತ್ಯಾನಂದ ಒಳಕಾಡು ಅವರು ಮಾಡ್ತಾರೆ. ಅಂದರೆ ಅವರು ಆರೋಗ್ಯ ಕೂಡ ಚೆನ್ನಾಗಿರಲಿಲ್ಲ, ಅವ್ರದ್ದು ಆರೋಗ್ಯ ಕೂಡ ಸಮಸ್ಯೆ ಇತ್ತು ಅವರಿಗೆ. ಜೊತೆಗೆ ಅಲ್ಲಿ ಗೂಡಂಗಡಿ ಏನಿರುತ್ತೆ ಸಮೀಪದಲ್ಲಿ, ಅಲ್ಲಿರುವ ಜಗಲಿ ಏನಿರುತ್ತೆ ಅದರ ಮೇಲೆ ಕೂತ್ಕೊಳ್ತಾ ಇದ್ರು. ಅನಾರೋಗ್ಯ ಕೂಡ ಅವರಿಗೆ ಬಾಧಿಸ್ತಾ ಇತ್ತು. ಜೊತೆಗೆ ಇಲ್ಲಿ ದೇವಸ್ಥಾನದಲ್ಲಿ ಆನೆಗುಡ್ಡೆ ದೇವಸ್ಥಾನ ಏನಿದೆ ಅಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಂತಹ ದಿನೇಶ್ ಭಟ್ ಕುಂಬಾಶಿ ಅನ್ನುವಂತಹ ವ್ಯಕ್ತಿ ಈ ವಿಚಾರವನ್ನ ಸಮಾಜ ಸೇವಕರಾಗಿರುವಂತಹ ನಿತ್ಯಾನಂದ ಒಳಕಾಡು ಅವರಿಗೆ ತಿಳಿಸ್ತಾರೆ. ಈ ದಿನೇಶ್ ಅವರು ತಿಳಿಸಿದಂಥ ಸಂದರ್ಭ ಯಾವಾಗ ಮಾಹಿತಿ ಲಭ್ಯ ಆಗುತ್ತೆ ನೋಡಿ, ಆ ಸಂದರ್ಭದಲ್ಲಿ ಅಲ್ಲಿ ಹೋಗುವಂಥ ಕೆಲಸವನ್ನು ನಿತ್ಯಾನಂದ ಒಳಕಾಡು ಅವರು ಮಾಡ್ತಾರೆ. ಎಸ್, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಜೊತೆಗೆ ಸಂಪರ್ಕಕ್ಕೆ ಬಂದಿದ್ದಾರೆ ಸಮಾಜ ಸೇವಕರಾಗಿರುವಂತಹ ನಿತ್ಯಾನಂದ ಒಳಕಾಡು ಅವರು. ಸರ್ ನಮಸ್ತೆ. ಸರ್, ಉಡುಪಿ ಜಿಲ್ಲೆಯ ಕುಂಬಾಶಿಯಲ್ಲಿ ಒಬ್ಬ ಅಸಹಾಯಕ ವೃದ್ಧನ ರಕ್ಷಣೆ ಮಾಡಿದ್ದೀರಿ, ಹೊಸ ಬೆಳಕು ಆಶ್ರಮಕ್ಕೆ ಸೇರಿಸಿದ್ದೀರಿ. ಯಾವಾಗ ತಮಗೆ ಗೊತ್ತಾಯಿತು ಸರ್? ಏನಿದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇದೆ?
ಅವರು ಒಂದು 7-8 ವರ್ಷದಿಂದ ಅಲ್ಲಿ ಅತ್ಲಾಗೆ ಆಚೆ ಈಚೆ ಹೋಗ್ತಿದ್ರು. ಮತ್ತೆ ಅದ ನಂತರ ಅವನು ಅಲ್ಲಿ ಊಟಕ್ಕೆ ಅಲ್ಲಿ ಆನೆಗುಡ್ಡೆ ದೇವಸ್ಥಾನದಲ್ಲಿ ಅಲ್ಲಿ ಅರ್ಚಕರು ಅವರನ್ನು ಆ ಭಿಕ್ಷಾಟನೆ ಮಾಡೋದು ನೋಡಿ ಅಲ್ಲಿ ಅಲ್ಲಿ ಪ್ರತಿದಿನ 3 ಗಂಟೆಗೆ ಊಟ ಅವರಿಗೆ ಅವ್ರಿಗೆ ಕೊಡ್ತಿದ್ರಂತೆ. ಅವರು ಈಗ ಇತ್ತೀಚೆಗೆ ಏನಾಯ್ತು ಅಂತ ಹೇಳಿದ್ರೆ ಅವನಿಗೆ ಮಾನಸಿಕವಾಗಿ ತುಂಬಾ ವೇದನೆ ಉಂಟಾಗಿ ಅವನು ಮನೆಯಲ್ಲಿ ಯಾರು ಇಲ್ಲ, ಮನೆಯಲ್ಲಿ ತಂಗಿ ಒಬ್ಬರು ಇದ್ದಾರಂತೆ, ಅವರು ಕೂಡ ಮಾನಸಿಕ.
ಎಲ್ಲಿ ಆತ ಈ ವ್ಯಕ್ತಿ, ಎಲ್ಲಿ ಅವರು?
ಬೀಜಾಡಿ, ಬೀಜಾಡಿ ನಮ್ಮ ಆನೆಗುಡ್ಡೆ ದೇವಸ್ಥಾನಕ್ಕಿಂತ ಸ್ವಲ್ಪ ಒಂದು ಸ್ಟೆಪ್ ಮುಂದೆ.
ಓಕೆ, ಅಲ್ಲಿ
ಬೀಜಾಡಿ, ಹೌದು, ಕುಂಬಾಶಿ ಕುಂಬಾಶಿ ಹೇಳ್ತಾರೆ ಅಲ್ಲಿ. ಅವನು ಒಂದು ಹೈವೇ ಬಿಟ್ಟು ಸ್ವಲ್ಪ ಒಳಗಡೆ ಒಂದು ಗೂಡಂಗಡಿ ತಳ್ಳುವ ಗಾಡಿ ಅಲ್ಲಿ ಒಂದು ಅದು ಬಂದಾಗಿದ್ದ ಕಾರಣ ಅಲ್ಲಿಯೇ ಮಲಗಿದ್ರಂತೆ. ಅಲ್ಲಿಯೇ ಮಲಗುದು, ಯಾರು ಊಟ ಕೊಟ್ಟರು ತಗೊಳುದಿಲ್ಲಂತೆ, ಬೀಡಿ ಕೊಟ್ಟರೆ ತಗೊಳ್ತಾರೆ. ಬೀಡಿ ಎಳ್ದು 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 ಕಫ ಉಗ್ದಿಟ್ಟಿದ್ದಾರೆ ಅಲ್ಲಿ ಕೆಳಗಡೆ. ಮತ್ತೆ ಅಲ್ಲಿ ಎಲ್ಲ ಸ್ಥಳೀಯರು ಎಂತ ಮಾಡುದು ಅಂತ ಹೇಳುವಾಗ ನನಗೆ ಕರೆ ಮಾಡಿದ್ರು. ನನಗೆ ಕರೆ ಮಾಡಿದ್ ನಾನು ತಕ್ಷಣ ನಾನು ಹೋಗಿದ್ದೇನೆ. ಯಾಕಂದ್ರೆ ಅವರು ಯಾವ ರೀತಿ ಇದ್ದಿರಿ ಇಲ್ಲದಿರ್ಲಿ, ಯಾಕಂದ್ರೆ ಅವರು ಪ್ರಾಯ ಆಗಿದೆ. ಹಾಗಿರುವಾಗ ನಾವು ಅವರನ್ನು ರಕ್ಷಿಸುವಂತ ಕೆಲಸ ನಮ್ದು ಹಕ್ಕಿರ್ತದೆ. ಹಾಗಿರುವಾಗ ಅಲ್ಲಿ ಹೋಗಿ ವಿಚಾರಣೆ ಮಾಡುವಾಗ ಅವರು ಬರ್ಲಿಕ್ಕೆ ಹೇಳಿಲ್ಲ. ಹೇಳದೇ ಇದ್ದ ನಂತರ ನಾವು ಮತ್ತೆ ಅವರನ್ನು ಪುಕ್ಕಳಾಯಿಸಿ ಏನಾದ್ರು ಮಾಡಿ ಮತ್ತೆ ಅವರು ಬರ್ಲಿಕ್ಕೆ ಹೇಳಿದ್ರೆ ಮತ್ತೆ ಹೊತ್ತುಕೊಂಡು ಹಾಕಿತ್ತು. ಅವನು ಹೇಳಿದ ನಾನು ಬರುದಿಲ್ಲ ಅದು ಹೀಗೆ ಹೇಳಿದ. ಮತ್ತೆ ಈಗ ಮತ್ತೆ ನಾವು ಅವನನ್ನು ಆಸ್ಪತ್ರೆಗೆ ಸೇರಿಸುವಾಗ ಇಲ್ಲ, ಆಸ್ಪತ್ರೆಗೆ ಹೋಗಿ ಅಲ್ಲೇ ಒಳ ರೋಗಿಯಾಗಿ ಚಿಕಿತ್ಸೆ ಪಡಿಸಿಕೊಂಡು ಅವರಿಗೆ ಒಂದು 2 ಟ್ಯಾಬ್ಲೆಟ್ಸ್ ಕೊಟ್ಟುಕೊಂಡು ನಾವು ಅಲ್ಲಿ ನಮ್ಮ ಆಶ್ರಮಕ್ಕೆ, ಹೊಸ ಬದುಕು ಆಶ್ರಮಕ್ಕೆ ನಾವು ಅವರನ್ನು ಸೇರ್ಪಡೆ ಮಾಡಿದೆವು. ಸೇರ್ಪಡೆ ಮಾಡಿದ ನಂತರ ಅವರನ್ನು ಒಳ್ಳೆ ಮಾಡಿ ಕಟ್ಟಿಂಗ್ ಮಾಡಿ ಗಡ್ಡ ಮಾಡಿ ಎಲ್ಲ ತೆಗೆದು ಈಗ ಅಷ್ಟು ಒಳ್ಳೆ ರೀತಿಯ ಅಂತೇಳಿ ಅಷ್ಟು ಅಚ್ಚುಕಟ್ಟಾಗಿ ಮಲಗಿದ್ದಾರೆ. ಈಗ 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 ಹೋಗುವ ನಾವು ನಿಮ್ಮ ಊರಿಗೆ ಹೋಗುವ ಅಂತ ಹೇಳಿದ್ರೆ ಬೇಡ ಹೇಳ್ತಾರೆ.
ಬೇಡ ಹೇಳ್ತಾರೆ.
ಹಾಗೆ ಯಾಕಂದ್ರೆ ಅವರಿಗೆ ಮಾನಸಿಕವಾಗಿ ಒಂದು ಕಡೆಯಿಂದ ಮನೆ ಇಲ್ಲ, ಒಂದು ಕಡೆಯಿಂದ ಮದುವೆ ಇಲ್ಲ, ಒಂದು ಕಡೆಯಿಂದ ಇಲ್ಲಿ ಭಿಕ್ಷಾಟನೆಗೆ ಅಲ್ಲಿ ಹಳ್ಳಿ ಪ್ರದೇಶ ಯಾರು ಕೊಡುದಿಲ್ಲ. ಊಟ ಕೊಟ್ಟರೆ ಊಟ ತಗೊಳುದು. ಇಲ್ಲಿ ಕೂಡ ಈಗ 3 ದಿವಸ ಆಯ್ತು ಅನ್ನ ತಕೊಳ್ಳಿಲ್ಲ. ನಿನ್ನೆ ಸ್ವಲ್ಪ ಅವರು ಉಪ್ಪಿಟ್ಟು ಕೊಟ್ಟರೆ ಉಪ್ಪಿಟ್ಟು ಇಲ್ಲ, ಸ್ವಲ್ಪ ಏನೋ ಒಂದು ಉಪ್ಪಿಟ್ಟು ತಗೊಂಡಿದ್ದಾರೆ. ಊಟ ಗೀಟ ಏನು ಮಾಡ್ತಾ ಇಲ್ಲ ಈಗ 3 ದಿವಸದಿಂದ ಇಲ್ಲ. ಇವತ್ತು ಕೂಡ ಹಾಗೆ ಆಗಿದೆ. ಇನ್ನೊಂದು 2 ದಿವಸ ನೋಡಿ ಮತ್ತೆ ಅವನನ್ನು ಒಳಪ ಪುನಃ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅವರಿಗೆ ಗ್ಲುಕೋಸ್ ಏನಾದ್ರು ಕೊಟ್ಟು ಮತ್ತೆ ಅವನು ಪುನರಪಿ ಮಾಡಿ ಅವರನ್ನು ನಾವು ಒಳ್ಳೆ ಹೊಸ ಬದುಕು ಒಂದು ಆಶ್ರಮದಲ್ಲಿ ಹಾಕಿ ಹೊಸ ಬದುಕು ಕೊಡುವಂತ ಆಸೆಯನ್ನು ನಾವು ಇಟ್ಕೊಂಡಿದ್ದೇವೆ.
ಓಕೆ, ಈಗ ಆ ವ್ಯಕ್ತಿಗೆ ಮಾನಸಿಕ ಸಮಸ್ಯೆ ಒಂದು ಕಡೆ ಇದೆ, ಮತ್ತೆ ಬೇರೆ ಯಾವ ರೀತಿಯ ಸಮಸ್ಯೆಗಳು ಇದೆ ಸರ್? ಯಾಕಂತ ಹೇಳಿದ್ರೆ ತಾವು ಅಜ್ಜರಕಾಡು ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅಲ್ಲಿ ಪರೀಕ್ಷೆಯನ್ನ ಮಾಡ್ತಿದ್ರೆ ಡಾಕ್ಟರ್ ಏನ್ ಹೇಳ್ತಾರೆ?
ಅದೇ ಡಾಕ್ಟರ್ ಅಂತ ಹೇಳಿದ್ರೆ ಅವರಿಗೆ ಮಾನಸಿಕ ಮಾತ್ರ, ಮತ್ತೆ ಕೆಮ್ಮು ಇದೆ, ಮತ್ತೆ ಒಳಗಡೆ ಏನು ಇದಿಲ್ಲ. ನಾವು ಚಿಕಿತ್ಸೆ ಪಡೆದುಕೊಂಡು ಅವರಿಗೆ ಇದು ಇದು ಈಗ ತಾತ್ಕಾಲಿಕವಾಗಿ ಒಂದು ಮದ್ದು ಕೊಡ್ತೇವೆ. ಮತ್ತೆ ಇಲ್ಲಿ ಅವನಿಗೆ ಇಟ್ಟುಕೊಳ್ಳಿಕ್ಕೆ ಅವನಿಗೆ ಇಲ್ಲಿ ಅವಕಾಶ ಇಲ್ಲ. ಯಾಕಂತ ಹೇಳಿದ್ರೆ ಜಿಲ್ಲಾ ಆಸ್ಪತ್ರೆ ಆದ್ರೂ ಕೂಡ ಅಲ್ಲಿ ಮಾನಸಿಕದ ಅವರಿಗೆ ಇಟ್ಟುಕೊಳ್ಳಿಕ್ಕೆ ಅಲ್ಲಿ ಅವಕಾಶ ಇಲ್ಲ. ಯಾಕಂತ ಹೇಳಿದ್ರೆ ಹೊಸತಾಗಿ ಮಾಡುವಂತ ಒಂದು ಆಸ್ಪತ್ರೆ ಏನಿದೆ ಹೀಗಾಗಿ ಸಣ್ಣದಾಗಿರುವಂತ ಕಾರಣ ಅಲ್ಲಿ ಹಾಕ್ಲಿಕ್ಕೆ ಇಡ್ಲಿಕ್ಕೆ ಜಾಗ ಇಲ್ಲ. ಅವನು ಓಡಿ ಹೋಗ್ತಾನೆ. ಓಡಿ ಹೋಗುವ ಮೊದಲೇ ಅವನನ್ನು ನೀವು ಪುನಃ ಅವನು ರಕ್ಷಿಸುವ ಮೊದಲು ಈಗಲೇ ಅವರನ್ನು ಕರ್ಕೊಂಡು ಹೋಗಿ ಅಂತ ನಾವು ಅವರನ್ನು ಆಸ್ಪತ್ರೆಗೆ ಹಾಕಿದ್ದೇವೆ. ಯಾಕಂದ್ರೆ ಮನೆಯಲ್ಲಿ ಯಾರು ಇಲ್ಲ, ಮದುವೆ ಆಗ್ಲಿಲ್ಲ, ತಂದೆ ತಾಯಿ ಯಾರು ಇಲ್ಲ. ಅವನು ರಸ್ತೆಯಲ್ಲೇ 7-8 ವರ್ಷದಿಂದ ರಸ್ತೆಯಲ್ಲೇ ಇದ್ದುಕೊಂಡು ಸ್ನಾನ ಮಾಡ್ತಾರೆ ಇಲ್ಲ ಅದು ಗೊತ್ತಿಲ್ಲ. ಹಾಗಾಗಿ ಇರುವ ನಾವು ಅವನು ರಕ್ಷಿಸಿ ಇಟ್ಟಿದ್ದೇವೆ ಈಗ.
ಓಕೆ, ಈಗ ಹೊಸ ಬೆಳಕು ಆಶ್ರಮದಲ್ಲಿ ಅವರಿಗೆ, ಆ ವೃದ್ಧನಿಗೆ ಒಂದು ಆಶ್ರಯವನ್ನ ಕಲ್ಪಿಸಿದ್ದೀರಿ. ಆತನ ಮಾನಸಿಕ ಸಮಸ್ಯೆಯನ್ನ ಯಾವ ರೀತಿ ಪರಿಹಾರ ಮಾಡಬೇಕು ಅಂತ ಯೋಚನೆ ಮಾಡಿದ್ದೀರಿ ನಿತ್ಯಾನಂದ ಒಳಕಾಡು ಅವರ?
ನಾವು ಈಗಾಗಲೇ ಅವರನ್ನು ನಮ್ಮ ಬಾಳಿಗ ಆಸ್ಪತ್ರೆಯ ಡಾಕ್ಟರ್ ಹತ್ರ ವಿಚಾರಣೆ ಮಾಡಿಸಿ ಅವರ ಒಂದು ಇದು ಮೇರೆಗೆ ಅವರು ಹೇಳಿದ ಒಂದು ಅವರ ಇದು ನೋಡಿ, ವಿಡಿಯೋ ನೋಡಿ, ಅವರದ್ದು ನೋಡಿ ಅವರು ನಾನು ಈ ರೀತಿ ಸ್ವಲ್ಪ ಕೊಡ್ತೇನೆ ಅಂತ ಹೇಳಿದ್ದಾರೆ. ಅದನ್ನು ಒಂದೆರಡು ಮಾತ್ರ ಕೊಟ್ಟಿದ್ದಾರೆ ಅವರು. ಅದನ್ನು ನಾವು ಈಗ ಕೊಟ್ಟಿದ್ದೇವೆ. ಈಗ ಮಾನಸಿಕವಾದಂತ ಅವರಿಗೆ ನಾವು ಬರುವಾಗ ಹೇಗೆ ಇತ್ತು ಆ ರೀತಿಯಲ್ಲಿ ಈಗ ಇಲ್ಲ. ಈಗ ಅದನ್ನು ಇದು ಮಾಡಿದ್ದಾರೆ, ಏನು ಸ್ವಲ್ಪ ಕಡಿಮೆ ಆಗಿದೆ. ಏನು ಈಗ ಏನು ಇಲ್ಲ, ಬೈಯುವುದು ಗೀಯುವುದು ಮಾತನಾಡುದು ಹೇಳುದು, ಈಗ ಖಾಲಿ ಮಲ್ಕೊಳ್ಳೋದು ಅಷ್ಟೇ.
ಎಸ್, ಆರೋಗ್ಯ ಸಮಸ್ಯೆಯನ್ನು ಪರಿಹಾರ ಮಾಡುವ ನಿಟ್ಟಿನಲ್ಲೂ ಕೂಡ ತಾವು ಪ್ರಯತ್ನ ಪಡ್ತಾ ಇದ್ದೀರಿ. ಖಂಡಿತವಾಗ್ಲೂ ನಿತ್ಯಾನಂದ ಒಳಕಾಡು ಅವರೇ, ನಿಮ್ಮ ಈ ಸಮಾಜ ಸೇವೆ ಹೇಗೆ ಮುಂದುವರಲಿ, ಮತ್ತಷ್ಟು ಅಶಕ್ತರ ಅನಾಥರ ಪಾಲಿಗೆ ತಾವು ಬಂಧುವಾಗಿ. ಇಷ್ಟೊತ್ತು you plus ಜೊತೆಗೆ ಮಾತಾಡೋದಕ್ಕೆ ಧನ್ಯವಾದ.
ಆಯ್ತು sir, thank you.
S, ಈಗಾಗಲೇ ಹೇಳ್ತಾ ಇದ್ವಿ, ಆ ವೃದ್ಧನನ್ನ ರಕ್ಷಣೆ ಮಾಡಿದಂತಹ, ಮಾಹಿತಿಯನ್ನು ಕೊಟ್ಟಂತಹ ಅವರು ಯಾರಿದ್ದಾರೆ, ಆನೆಗುಡಿಯಲ್ಲಿ ಕೆಲಸ ಮಾಡ್ತಿರುವಂತಹ ವ್ಯಕ್ತಿ, ಅವರಿಗೂ ಜೊತೆಗೆ ಆ ವ್ಯಕ್ತಿಗೆ ಪುನರ್ವಸತಿಯ ವ್ಯವಸ್ಥೆಯನ್ನು ಕಲ್ಪಿಸಿದಂತಹ ಸಮಾಜ ಸೇವಕರಾಗಿರುವಂತಹ ನಿತ್ಯಾನಂದ ಒಳಕಾಡು ಅವರ ಮಾನವೀಯ ಕಾರ್ಯಕ್ಕೆ ನಿಜವಾಗ್ಲೂ ಧನ್ಯವಾದನ ಹೇಳಲೇಬೇಕು. ಯಾಕಂತ ಹೇಳಿದ್ರೆ ತುಂಬ ಮಂದಿ ಈ ರೀತಿ ಅಲೆದಾಟವನ್ನು ಮಾಡ್ತಾನೆ ಇರ್ತಾರೆ. ಸೊ ಅಂತಹ ಎಷ್ಟೋ ವ್ಯಕ್ತಿಗಳ ಬಾಳಲ್ಲಿ ಬೆಳಕಾಗಿ ಬಂದವರು ನಿತ್ಯಾನಂದ ಒಳಕಾಡು ಅವರು. ಜೊತೆಗೆ ಅವರಿಗೆ ವಿವಿಧ ಸಂಘ ಸಂಸ್ಥೆಗಳು ಕೂಡ ಸಹಾಯ ಹಸ್ತವನ್ನು ಚಾಚ್ತಾ ಇದೆ. ಆ ಒಂದು ಸಹಾಯ ಹಸ್ತದಿಂದನೇ ಅವರು ಸಮಾಜ ಸೇವೆಯನ್ನು ಮಾಡೋದಕ್ಕೆ ಮತ್ತಷ್ಟು ಸುಲಭ ಆಗ್ತಾ ಇದೆ ಅನ್ನುವಂಥದ್ದು. ಯಾಕಂತೇಳಿದರೆ ಆ ವೃದ್ಧ ಒಂದು ಮಾನಸಿಕ ಸ್ಥಿತಿ ಕೂಡ ಸರಿ ಇಲ್ಲ, ಮತ್ತೊಂದು ಕಡೆ ಬೇರೆ ಬೇರೆ ಆರೋಗ್ಯದ ಸಮಸ್ಯೆಗಳು. ಆಮೇಲೆ ಅವರಿಗೆ ಎಂತೇಳಿದರೆ ಈಗ ಹೊಸ ಬೆಳಕು ಆಶ್ರಮದಲ್ಲಿ ಆಶ್ರಯ ಆಗಿದೆ. ಸೊ ಮುಂದುವರೆದು ಅವರಿಗೆ ಏನಂತೇಳಿದರೆ ಇನ್ನು ಅವರಿಗೆ ಬೇಕಾಗುವಂಥದ್ದು ಇನ್ನು ಅವರ ಆರೋಗ್ಯ ಮಾನಸಿಕ ಸಮಸ್ಯೆಯನ್ನು ಪರಿಹಾರ ಮಾಡುವಂಥದ್ದು, ಅದು ಕೂಡ ಉಡುಪಿಯ ಬಾಳಿಗ ಏನು ಮಾನಸಿಕ ಆಸ್ಪತ್ರೆ ಏನಿದೆ ಅಲ್ಲಿ ಚಿಕಿತ್ಸೆಯನ್ನು ಕೊಡಿಸುವಂಥ ನಿಟ್ಟಿನಲ್ಲೂ ಕೂಡ ನಿತ್ಯಾನಂದ ಒಳಕಾಡು ಅವರು ತಮ್ಮ ಪ್ರಯತ್ನವನ್ನು ಮುಂದುವರಿಸಿದ್ದಾರೆ. ಆದಷ್ಟು ಬೇಗ ಅವರ ಏನೆಲ್ಲ ಸಮಸ್ಯೆಗಳಿದೆಯೋ ಅದು ಪರಿಹಾರ ಆಗಲಿ, ಜೊತೆಗೆ ಮತ್ತೆ ಮರಳಿ ಕುಟುಂಬಕ್ಕೆ ಸೇರುವ ಹಾಗೆ ಆಗಲಿ. ಅಲ್ಲಿ ಹೊಸ ಬೆಳಕು ಆಶ್ರಮದಿಂದ ಅವರು ಮತ್ತೆ ವಾಪಸ್ ಮನೆಗೆ ಹೋಗಬೇಕು ಅಂತ ಹೇಳಿದರೆ, ಕರ್ಕೊಂಡು ಹೋಗ್ತೀವಿ ಬಿಡ್ತೀವಿ ಅಂತ ಹೇಳಿದರೆ ಅವರು ಹೋಗೋದಕ್ಕೆ ರೆಡಿ ಇಲ್ಲ ಅನ್ನುವಂಥದ್ದು. ಏನೇ ಸಮಸ್ಯೆಗಳಾಗಿದೆಯೋ ಅಥವಾ ಅವರ ಕುಟುಂಬದ ಹಿನ್ನೆಲೆ ಯಾವ ರೀತಿಯಾಗಿದೆಯೋ, ಬೇರೆ ಏನು ಸಮಸ್ಯೆಗಳು ತಾಂಡವವಾಡ್ತಿದೆಯೋ ಗೊತ್ತಿಲ್ಲ. ಅಂತೂ ಇಂತೂ ಆ ಅಸಹಾಯಕ ವೃದ್ಧನ ಕಾಯಿಲೆಗಳು ಗುಣ ಆಗಲಿ, ಗುಣಮುಖರಾಗಲಿ, ಎಲ್ಲರ ಹಾಗೆ ಕೂಡ ಒಂದು ಸಾಮಾನ್ಯ ಜೀವನ ನಡೆಸುವಂತಹ ಅವಕಾಶವನ್ನು ಆ ದೇವರು ಖಂಡಿತವಾಗ್ಲೂ ಆ ವೃದ್ಧನಿಗೆ ಕೊಡಲಿ ಅನ್ನುವಂಥದ್ದು ಒಂದು ಆಶಯವನ್ನು ವ್ಯಕ್ತಪಡಿಸ್ತೇವೆ.
ಅದಕ್ಕೆಲ್ಲ
ನಡೀತೀರಾ ನೀವು? ನಡೀಲಿಲ್ಲ, ನಡೀಲಿಕ್ಕೆ ಆಗ್ತದಾ?
ನಡಕಲ್ಲ, ನಮ್ಗೆ ಅದೆಲ್ಲ ಏನು ತೊಂದರೆ ಇಲ್ಲ. ಸರಿ, ಒಂಚೂರು ಇದು ಆರುತ್ತೆ ನಂಗೊಂದು ಸ್ವಲ್ಪ ಇದು ಇರುತ್ತೆ, ಎಫೆಕ್ಟ್ ಇರುತ್ತೆ.
ಎಂತಾಯ್ತು ಎಂತಾಯ್ತು?
ಎಫೆಕ್ಟ್ ತೊಂದರೆ ಇಲ್ಲ, ಸರಿ ಆಯ್ತಪ್ಪ. ಮತ್ತೆ ಮನೇಲಿ
ಮನೇಲಿ ಯಾರಿದ್ರು? ಹಾಂ, ಸರಿ ಆಯ್ತು. ಬನ್ನಿ ಶಂಕರಣ್ಣ, ಬನ್ನಿ.
ಮುದ್ದು ಬೇಡ.
ಬೇಡ, ಬನ್ನಿ.
ಅಲ್ಲ, ನಮ್ಮ ಮುದ್ದು ನಮ್ಮ ಹತ್ರ ಇತ್ತು, ನಮ್ಮ ಹತ್ರ ಇತ್ತು, ಅವ್ರಿಗೆ ಅಲ್ಲಿ ಅವ್ರು ಹರ್ಕೊಂಡು ಈಗ ನೀವು ಅದೆಲ್ಲ ಬೇಡ.
ಬನ್ನಿ, ಬನ್ನಿ, ಬನ್ನಿ.
ಅಲ್ಲಿ ಅಲ್ಲಿ ನಮ್ಗೆ ಸ್ವಲ್ಪ ಕಾಲು ನೋವಿತ್ತೆ.
ಬನ್ನಿ, ಬನ್ನಿ. ಇಲ್ಲ ಇಲ್ಲ, ಬನ್ನಿ ಬನ್ನಿ.
ನಾನು ಇತ್ತ ಕಾಲು ನೋವು.
ಕಟ್ಟಿ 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 ಕಟ್ಟಿ.
ಅಲ್ಲ ಅಲ್ಲ, ಮದ್ದಿಲ್ಲ.
ಇಲ್ಲ, ನೀವು ಕಟ್ಟಿ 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 ಕಟ್ಟಿ.
ಹೋಗಿತ್ತು ಹೋಗಿತ್ತು, ನಾವು ಹೋಗಿತ್ತ. ಇಲ್ಲಿ ಬೇಡ ಬೇಡ ಬೇಡ.
ನೀವು ಬನ್ನಿ.
ಅಲ್ಲಿ ಬೇಡ ಬೇಡ ಬರ್ರಿ.
ಮತ್ತೆ ಹೆಚ್ಚು ಆಗ್ಬೇಕಾಗ್ತದೆ. ನೀವು ಬನ್ನಿ ಬನ್ನಿ.
ಅಲ್ಲಿ ನಂಗೆ ಹೋಗಿತ್ತು, ನಾವು ಹೋಗ್ತಿದ್ದು ಬರ್ರಿ. ನಂಗೆ ಶ್ವಾಸ ಎದ್ದಕ್ಕೆ ಬರ್ರಿ, ಅವ್ರಿಗೆ ಹೇಳಿ ಬರ್ರಿ. ಸತ್ ಅದ್ರಲ್ಲಿ ಇಲ್ಲಿ
ಮೇಲೆ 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 ಹೋಗು.
ಆಸ್ಪತ್ರೆಗೆಲ್ಲ ಬರ್ರಿ.
ಹಾಂ, ಕಟ್ಟಿ ಕಟ್ಟಿ.
ಏ, ಅದೆಲ್ಲ ಬೇಡ ಬರ್ರಿ. ಹತ್.
ಹಾಗೆ ಇದು ಮಾಡಬೇಡಿ ನೀವು. ಹಾಗೆ ಮಾಡಿ ತೊಂದರೆ ನಿಮ್ಗೆ ತೊಂದರೆ ಅಲ್ಲ. ಮುಂದೆ ಮುಂದೆ
ನಾ ಹೋಗ್ತೀನಿ ಸರಿ ಹೇಳ್ತೇನೆ.
ಬಿಡ್ತೆ ಬಿಡ್ತೆ, ಆಸ್ಪತ್ರೆ ಬಿಡ್ತೆ, ಮತ್ತೆ ಇಲ್ಲಿ ಬಿಡ್ತೆ ನಿಮಗೆ.
ಸರಿ ಸರಿ.
ಬೈತು ಬೈತು.
ಗುಣ ಮಾಡಿ ಕರ್ಕ ಬತ್ತ, ನಾ ಗುಣ ಮಾಡಿ ಕರ್ಕ ಬತ್ತ, ನೀವು ಕೂತ್ಕೋ.
ಅಲ್ಲ ಅಲ್ಲ.
ನಿಂಗೆ ಗುಣ ಮಾಡಿ ಕರ್ಕ ಬತ್ತ ಮರೆ.
ಮುಂದೆ ಮುಂದೆ.
ಇಲ್ಲ ಹಾಗಿದ್ದೆಲ್ಲ ಮಾತಾಡ.
ಇಲ್ಲ, ನಿಂಗೆ ಎಂತ ಈಗ ವಾಪಸ್ ಕರ್ಕ ಬತ್ತ ನಾನೇ ಹೇಳದ್ ಮಾರ್ರೆ, ನೀವು ಒಳಗು.
ಅಲ್ಲಿ ಬೇಡ ಬರ್ರೆ, ನಮ್ಗೆ ಹುಷಾರಿ.
ಹೇಳದ್ ಮಾತು ಕೇಳ್ತೀನಿ.
ನನ್ ಜೀವ ಸಮ ಇಲ್ಲ ಮಾರ್ರೆ.
ಸಮ ಮಾಡ್ತಂತಲೇ ಹೋದ್ ಮಾರೆ, ಸಮ ಮಾಡಿ ಕರ್ಕ ಬಂದ್ ಬಿಡ್ತಾರೆ ಮಾರ ನಿಂಗೆ.
ನೀವು ಸುಮ್ಮನೆ ಕಡೆ.
ಸಮ ಮಾಡಿ ಕರ್ಕ ಬಂದ್ ಬಿಡುತ್ತಂತ ಹೇಳ್ದ ನಿಂಗೆ. ಹೇಳ್ಕೊ ಅಲ್ಲಿ ಹೇಳ್ಕೊ.
ಹೇಳಿ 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 ಹೇಳಿ.
ಅದೆಲ್ಲ ಎಂತ ಒತ್ತಿಟ್ಕೊಂಡು
ಸಮ ಮಾಡಿ ಕರ್ಕ ಬಂದ್ ಬಿಡುತ್ತೆ ಮಾರ ನಿಂಗೆ ಈಗ.
ಬಿಡು ಆಯ್ತಾ ಇಲ್ಲಿ.
ನೀನು ಹುಷಾರಿಲ್ಲದೆ ಮನ್ಕೊಂಡಿದ್ದೆ ಇಲ್ಲ?
ಅಲ್ಲ, ಅಲ್ಲ.
4 ದಿನ ಆಯ್ತಾ?
ಕೂಗಾಡಿ.
ಹಾಕಿ ಬಿಡಿ ಬಿಡಿ.
ಆಯ್ತು, ಆಯ್ತು, ತಡೀರಿ.
ಬೆಳ್ತಂಗಡಿ ತಾಲೂಕಿನ ಕಾಶಿಬೆಟ್ಟು ಬಳಿ ಬೈಕ್ ಹಾಗೂ ಕಾರಿನ ನಡುವೆ ಇಂದು ಬೆಳಗ್ಗಿನ ಜಾವ ಅಪಘಾತ ಸಂಭವಿಸಿದೆ. ಅಳದಂಗಡಿಯಿಂದ ಉಜಿರೆ ಕಡೆ ಬರ್ತಾ ಇದ್ದಂತಹ ಬೈಕ್ ಹಾಗೂ ಚಿಕ್ಕಮಗಳೂರಿನಿಂದ ಮೂಡಬಿದಿರೆಗೆ ಬರ್ತಾ ಇದ್ದ ಕಾರಿನ ನಡುವೆ ಈ ಅಪಘಾತ ಸಂಭವಿಸಿದ್ದು, ಬೈಕ್ ಸವಾರ ಅಳದಂಗಡಿಯ ನಿವಾಸಿ ಸುರೇಂದ್ರ ಜೈನ್ ಬಾಲ್ಯಾಯ ಕೋಡಿ ಅವರ ಕಾಲಿಗೆ ಗಂಭೀರ ಗಾಯವಾಗಿದೆ. ಕೂಡಲೇ ಬೈಕ್ ಸವಾರ ಸುರೇಂದ್ರರ ಅವರನ್ನು ಉಜಿರೆಯ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಹೆಚ್ಚಿನ ಚಿಕಿತ್ಸೆಗಾಗಿ ಮಂಗಳೂರಿಗೆ ದಾಖಲು ಮಾಡಲಾಗಿದೆ. ಕಾರು ಬೆಂಗಳೂರು ಮೂಲದ್ದು ಅನ್ನುವಂತಹ ಮಾಹಿತಿ ಲಭ್ಯ ಆಗಿದೆ. ಮಾಲಾಡಿಯ ಕೊಲ್ಪದ ಬೈಲು ಸಮೀಪದ ತಿರುವಿನಲ್ಲಿ ಬೆಳ್ತಂಗಡಿ ಕಡೆಯಿಂದ ಮಂಗಳೂರು ಕಡೆಗೆ ಸಾಗ್ತಾ ಇದ್ದ ಕಾರೊಂದು ಚಾಲಕನ ನಿಯಂತ್ರಣ ತಪ್ಪಿ ಕಬ್ಬಿಣದ ತಡೆಗೋಡೆಗೆ ಗುದ್ದಿ ಗುಂಡಿಗೆ ಬಿದ್ದಂಥ ಘಟನೆ ಇಂದು ಮುಂಜಾನೆ ನಡೆದಿದೆ. ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ ಅನ್ನುವಂತಹ ಮಾಹಿತಿ ಲಭ್ಯ ಆಗಿದೆ. ಪುಂಜಾಲಕಟ್ಟೆ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣ ದಾಖಲಾಗಿದೆ.
ಪುರುಷರಿಗೆ ಮೀಸಲಿಟ್ಟಿರುವಂತಹ ಸೀಟ್ನಲ್ಲಿ ಪುರುಷರೇ ಕುಳಿತುಕೊಳ್ಳುವಂತೆ ನೋಡಿಕೊಳ್ಳಿ ಎಂದು ತನ್ನ ಸಿಬ್ಬಂದಿಗೆ ಕೆಎಸ್ಆರ್ಟಿಸಿ ಮೈಸೂರು ಘಟಕ ಸೂಚನೆಯನ್ನು ನೀಡಿದೆ. ರಾಜ್ಯದಲ್ಲಿ ಶಕ್ತಿ ಯೋಜನೆ ಜಾರಿಯಾದ ಬಳಿಕ ರಾಜ್ಯದ ಸರ್ಕಾರಿ ಬಸ್ಸುಗಳು ಮಹಿಳಾ ಬಸ್ಸುಗಳಾಗಿ ಬದಲಾಗಿದೆ. ಉಚಿತ ಪ್ರಯಾಣ ಘೋಷಣೆಯಾದ ದಿನದಿಂದ ಬಸ್ಸುಗಳಲ್ಲಿ ಮಹಿಳಾ ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇದರಿಂದ ನಮಗೆ ಸೀಟು ಸಿಗ್ತಾ ಇಲ್ಲ ಎಂದು ಪುರುಷರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮೊದಲೇ ಬಸ್ಸುಗಳು ಸರಿಯಾದ ಸಮಯಕ್ಕೆ ಬರ್ತಾ ಇಲ್ಲ, ದುಡ್ಡು ಕೊಟ್ಟು ಟಿಕೆಟ್ ಪಡೆದರೂ ನಮಗೆ ಸೀಟು ಸಿಗ್ತಾ ಇಲ್ಲ. 60ರಿಂದ 70 ಕಿಲೋಮೀಟರ್ ದೂರ ಪ್ರಯಾಣವನ್ನು ನಿಂತುಕೊಂಡೇ ಮಾಡುವಂತಹ ಪರಿಸ್ಥಿತಿ ಹಲವು ಭಾಗಗಳಲ್ಲಿ ನಿರ್ಮಾಣವಾಗಿದೆ ಎಂದು ಪುರುಷರು ಸಿಟ್ಟನ್ನು ಹೊರಹಾಕ್ತಾ ಇದ್ದಾರೆ. ಈ ಕುರಿತು ದೂರು ಕೂಡ ದಾಖಲಾಗಿದ್ದು, ಈ ಹಿನ್ನೆಲೆಯಲ್ಲಿ ಕೆಎಸ್ಆರ್ಟಿಸಿ ಮೈಸೂರು ಘಟಕದಿಂದ ಕಾರ್ಯಾಚರಣೆಗೊಳ್ಳುವಂತಹ ಎಲ್ಲ ಬಸ್ಸುಗಳಲ್ಲಿಯೂ ಪುರುಷರಿಗೆ ಮೀಸಲಿರುವಂತಹ ಸೀಟ್ನಲ್ಲಿ ಪುರುಷರೇ ಕುಳಿತುಕೊಳ್ಳುವಂತೆ ನೋಡಿಕೊಳ್ಳಿ ಅಂತ ಆಯಾಯ ಘಟಕಗಳ ನಿಯಂತ್ರಣ ಅಧಿಕಾರಿಗಳು ಸೂಚನೆಯನ್ನ ನೀಡಿದ್ದಾರೆ. ಎಸ್, ಈಗ ಮೈಸೂರಿನ ಕೆಎಸ್ಆರ್ಟಿಸಿ ಘಟಕ ಒಂದು ವಿಚಾರವನ್ನು ಹೇಳಿದೆ. ಅಂದರೆ ಅವರ ಘಟಕದ ಸಿಬ್ಬಂದಿಗಳಿಗೆ ಹೇಳಿರುವಂಥದ್ದು, ಪುರುಷರಿಗೆ ಸೀಟು ಮೀಸಲಾಗಿರುವಂಥದ್ದಲ್ಲಿ ಪುರುಷರೇ ಕುಳಿತುಕೊಳ್ಬೇಕು, ಇಲ್ಲ ಅಂತ ಹೇಳಿದರೆ ಖಂಡಿತವಾಗ್ಲೂ ಸಮಸ್ಯೆ ಆಗುತ್ತೆ ಅಂತ ಹೇಳ್ಕೊಂಡು. ಯಾಕಂತ ಹೇಳಿದರೆ ಪುರುಷರಿಗಾಗಿ ಮೀಸಲಿಟ್ಟಿರುವಂಥ ಸೀಟ್ನಲ್ಲಿ ಮಹಿಳೆಯರು ಕುಳಿತುಕೊಂಡ್ರೆ ಪುರುಷರು ಈಗ ಅಲ್ಲೇ ಒಂದು ಆಕ್ರೋಶವನ್ನು ಹೊರಹಾಕ್ತಾ ಇರುವ ಹಾಗೆ 60ರಿಂದ 70 ಕಿಲೋಮೀಟರ್ ನಿಂತುಕೊಂಡೇ ಪ್ರಯಾಣವನ್ನು ಮಾಡಬೇಕಾಗುತ್ತೆ. ಜೊತೆಗೆ ಏನು ಅಂತ ಹೇಳಿದರೆ ಟಿಕೆಟ್ ಕೊಟ್ಟರು ಕೂಡ ಪ್ರಯೋಜನ ಆಗ್ತಾ ಇಲ್ಲ ಅನ್ನುವಂಥದ್ದು. ಈಗ ಇಲ್ಲಿ ಪ್ರಮುಖವಾಗಿ ಮಾತನಾಡಬೇಕಾಗಿರುವಂಥದ್ದು ಕಾಂಗ್ರೆಸ್ ಸರ್ಕಾರದ ಈ ಭಾಗ್ಯಗಳಲ್ಲಿ ಫ್ರೀ ಬಸ್ ಯೋಜನೆ ಬಂದಿದೆ ಅಲ್ಲ, ಸೊ ಆ ಒಂದು ಯೋಜನೆಯಿಂದ ಭಾಳಷ್ಟು ಅನಾಹುತಗಳು ಆಗ್ತಾ ಇದೆ. ಒಂದು ಕಡೆ ಇಲ್ಲಿ ಏನಂತ ಹೇಳಿದರೆ ಪುರುಷರಿಗೆ ಅಲ್ಲಿ ಕೂತ್ಕೊಳ್ಳೋದಕ್ಕೆ ಜಾಗವಿರುವುದಿಲ್ಲ, ಎಲ್ಲ ಮಹಿಳಾ ಪ್ರಯಾಣಿಕರನ್ನು ತುಂಬಿ ತುಳುಕ್ತಾ ಇರುತ್ತೆ ಬಸ್ಸುಗಳು. ಸೊ ಹೀಗನ್ನೋ ಸಂದರ್ಭ ಪುರುಷರಿಗೂ ಕೂಡ ಅದು ಬೇಜಾರಾಗಿದೆ. ದೂರನ್ನು ಕೂಡ ಕೊಟ್ಟಿದ್ದಾರೆ. ಯಾಕಂತ ಹೇಳಿದರೆ ಪುರುಷರಿಗೆ ಕೂಡ ಒಂದು ಇಷ್ಟಂತ ಸೀಟು ಮೀಸಲಿದೆ, ಅದರಲ್ಲಿ ಪುರುಷರೇ ಕುಳಿತುಕೊಳ್ಳುವ ಹಾಗೆ ನೋಡ್ಕೊಳ್ಬೇಕು. ಇಲ್ಲ ಅಂತ ಹೇಳಿದರೆ ನಮಗೆ ಸಮಸ್ಯೆ ಆಗುತ್ತೆ. ನಾವು ಟಿಕೆಟ್ ಕೊಟ್ಟರು ಕೂಡ ನಮಗೆ ಪ್ರಯೋಜನ ಆಗ್ತಾ ಇಲ್ಲ. ಈ ಯಾವಾಗ ರಾಜ್ಯ ಸರ್ಕಾರ ಫ್ರೀ ಬಸ್ ಯೋಜನೆಯನ್ನು ಜಾರಿಗೆ ತಂತು, ಆ ನಂತರದಿಂದ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಆಗ್ತಾ ಇದೆ. ಒಂದು ಕಡೆ ಈ ಪುರುಷರ ಅಳಲು, ಇನ್ನೊಂದು ಕಡೆ ಈ ಬಸ್ ಸ್ಟ್ಯಾಂಡ್ಗಳಲ್ಲಿ ಬಸ್ಗಳನ್ನು ನಿಲ್ಲಿಸದೆ ಹೋಗುವಂಥದ್ದು, ಕೆಲವೊಂದು ಕಡೆ ಪುರುಷರನ್ನು ಬಿಟ್ಟು ಹೋಗ್ತಾರೆ, ಮಹಿಳೆಯರನ್ನು ಬಿಟ್ಟು ಹೋಗ್ತಾರೆ. ಇಂತಹ ಸಮಸ್ಯೆಗಳು ಆಗ್ತಾ ಇದೆ. ಈಗ ಫ್ರೀ ಬಸ್ ಬಂದಿರೋದ್ರಿಂದ ಮಹಿಳೆಯರು ಪುಣ್ಯಕ್ಷೇತ್ರಗಳಿಗೆ, ತೀರ್ಥಕ್ಷೇತ್ರಗಳಿಗೆ ಹೋಗುವಂಥದ್ದು ಮಾಡ್ತಾ ಇರಬಹುದು. ಆದರೆ ಅದರಿಂದ ಆಗುವಂತಹ ಅನಾಹುತಗಳು, ಸಮಸ್ಯೆಗಳು ಒಂದೆರಡಲ್ಲ. ಸೊ ಸರ್ಕಾರ ಘೋಷಣೆ ಮಾಡುತ್ತೆ, ಬಿಡುತ್ತೆ, ಹೋಗುತ್ತೆ. ಆದರೆ ಅದರಿಂದ ಸಮಸ್ಯೆಗಳನ್ನು ಅನುಭವಿಸ್ತಾ ಇರುವಂತಹವರು ಜನಸಾಮಾನ್ಯರು. ಯಾಕಂತ ಹೇಳಿದರೆ ಅವರಿಗೆ ಏನು ಮಾಡೋದಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಸರ್ಕಾರ ತನ್ನ ಅಧಿಕಾರವನ್ನು ಉಳಿಸುವುದಕ್ಕೋಸ್ಕರ ಈ ರೀತಿಯ ಯೋಜನೆಗಳನ್ನು ಜಾರಿಗೆ ತಂದರೆ ನಿಜವಾಗ್ಲೂ ಅದು ಸಮಸ್ಯೆಯಾಗಿ ಪರಿಣಮಿಸುತ್ತೆ. ಯಾಕಂತೇಳಿದರೆ ಸರ್ಕಾರಗಳು ಕೇವಲ ಜಾರಿಗೆ ತರುವುದು ಮಾತ್ರ ಅಲ್ಲ, ಆ ನಂತರದಿಂದ ಬರುವಂತಹ ಸಾಧಕ ಬಾಧಕಗಳು ಏನು ಅದರ ಬಗ್ಗೆ ಕೂಡ ಸರ್ಕಾರ ಯೋಚನೆ ಮಾಡಬೇಕಾಗತ್ತೆ. ಯಾವುದೇ ಯೋಜನೆ ಇರ್ಬೋದು ಅಥವಾ ಯಾವುದೇ ಕೆಲಸಗಳಿರ್ಬೋದು, ಅದನ್ನು ಒಂದು ಜಾರಿಗೆ ತರುವುದಕ್ಕಿಂತ ಮುಂಚೆ ಸ್ವಲ್ಪ ಯೋಚನೆಯನ್ನು ಮಾಡಬೇಕಾಗತ್ತೆ. ಸೊ ಮತ್ತೊಂದು ಕಡೆ ಇಲ್ಲಿ ಇನ್ನೊಂದು ಮುಖ್ಯವಾದ ವಿಚಾರ, ಫ್ರೀ ಬಸ್ನಿಂದ ಮಹಿಳೆಯರು ಹೋಗ್ತಾ ಇದ್ದಾರೆ ಸರಿ, ಆದರೆ ಇಲ್ಲಿ ಪುರುಷ ಪ್ರಯಾಣಿಕರು ಟಿಕೆಟನ್ನು ಜಾಸ್ತಿ ಕೊಟ್ಟು ಹೋಗಬೇಕು. 2 ರೂಪಾಯಿ 3 ರೂಪಾಯಿ ಹಾಗೆ ಜಾಸ್ತಿ ಆಗಿರುವಂಥದ್ದು. ಮೊದಲೇ ಇಲ್ಲಿ ಒಂದು ಕಡೆಯಲ್ಲಿ ಪುರುಷ ಪ್ರಯಾಣಿಕರಿಂದ ಸುಲಿಗೆ ಅನ್ನುವಂಥದ್ದನ್ನು ಹೇಳ್ಬೋದು. ಯಾಕಂದರೆ ಮಹಿಳೆಯರಿಗೆ ಇಲ್ಲಿ ಟಿಕೆಟ್ ಇಲ್ಲ, ಪುರುಷರಿಗೆ ಇಲ್ಲಿ ಟಿಕೆಟ್ ಇದೆ. ಒಂದು ಕಡೆ ಓಕೆ, ಅದಕ್ಕಾದರೂ ಕೂಡ ಅದು ಏನಾಗಿದೆ ಅಂತ ಹೇಳಿದರೆ ಇವಾಗ ಮಹಿಳೆಯರಿಂದ ತಗೊಳ್ತಾ ಇಲ್ಲ ಟಿಕೆಟನ್ನು. ಬಟ್ ಇಲ್ಲಿ ಹೇಗಾಗಿದೆ ಅಂತ ಹೇಳಿದರೆ ಪುರುಷರಿಂದನೇ ಎಲ್ಲವೂ ಕೂಡ ಕಲೆಕ್ಟ್ ಮಾಡುವ ರೀತಿ ಆಗಿದೆ. ಅಂದರೆ ಅವರಿಗೆ ಫ್ರೀ ಅಂತ ಹೆಸರು ಹಾಕುವಂಥದ್ದು, ಇಲ್ಲಿ ಗಂಡಸರಿಂದ ಅಂದರೆ ಪುರುಷ ಪ್ರಯಾಣಿಕರಿಂದ ಟಿಕೆಟನ್ನು ಪಡ್ಕೊಳ್ಳುವಂಥದ್ದು. ಹೀಗೆ ಆಗ್ತಾ ಹೋದರೆ ಇದರ ಬದಲು ಈ ಫ್ರೀ ಬಸ್ಸನ್ನು ಕ್ಯಾನ್ಸಲ್ಲೇ ಮಾಡ್ಬೋದಲ್ಲ. ಯಾಕಂತೇಳಿದರೆ ಮೊದಲು ಹೋಗ್ತಾ ಇರಲಿಲ್ವಾ? ಜೊತೆಗೆ ಇಲ್ಲಿ ಪ್ರಮುಖವಾಗಿ ಇರುವಂಥದ್ದು ಏನಂತ ಹೇಳಿದರೆ, ಈಗ ಪ್ರಯಾಣಿಕರ ಸಂಖ್ಯೆ ಜಾಸ್ತಿ ಆಗುತ್ತೆ ಒಂದು ಕಡೆಯಿಂದ, ಮತ್ತು ಬಸ್ಸುಗಳು ಅಲ್ಲಲ್ಲಿ ಹಾಳಾಗ್ತಾ ಇರುವಂಥದ್ದು. ಈ ಫ್ರೀ ಬಸ್ ಯೋಜನೆ ಜಾರಿಗೊಳಿಸುತ್ತೆ ಸರಿ, ಈ ಫ್ರೀ ಬಸ್ ಯೋಜನೆ ಜಾರಿಗೊಳಿಸಿದ ನಂತರದಿಂದ ಈ ಬಸ್ಗಳ ಕಂಡೀಷನ್ ಯಾವ ರೀತಿಯಾಗಿದೆ, ಈ ಕೆಲವೊಂದು ಈಗ ನೋಡಿ, ಈಗ ಮಳೆ ಇಲ್ಲ ಹೌದು, ಸೊ ಮಳೆ ಬಂದ ನಂತರದಲ್ಲಿ ಬಸ್ಸುಗಳ ವ್ಯವಸ್ಥೆಗಳನ್ನು ನೋಡ್ಕೊಳ್ಳಿ, ಎಲ್ಲ ಕಡೆಯಿಂದನೂ ಈ ಮಾಡು ಸೋರುತ್ತಲ್ಲ ಅದೇ ರೀತಿ ಸೋರ್ಲಿಕ್ಕೆ ಶುರುವಾಗ್ತಾ ಇರುವಂಥದ್ದು. ಒಂದು ಕಡೆಯಿಂದ ಸರ್ಕಾರ ತನ್ನ ಬೊಕ್ಕಸವನ್ನು ತುಂಬಿಸಿಕೊಳ್ಳೋದಕ್ಕೆ ಪುರುಷ ಪ್ರಯಾಣಿಕರ ಮೇಲೆ ಒಂದು ಭಾರವನ್ನು ಹಾಕ್ತಾ ಇರುವಂಥದ್ದು. ಸೊ ಇಲ್ಲಿ ನೋಡಿ, ಸೀಟುಗಳೇ ಸಿಗ್ತಾ ಇಲ್ಲ ಅಂತ ಹೇಳ್ಕೊಂಡು, ಈ ಸೀಟುಗಳು ಸಿಗ್ತಾ ಇಲ್ಲ ಅಂತ ಹೇಳಿ ಏನು ಪ್ರಯಾಣಿಕರು ದೂರನ್ನು ಕೊಡ್ತಾರೆ ಪುರುಷ ಪ್ರಯಾಣಿಕರು. ಆವಾಗ ಮೈಸೂರಿನ KSRTC ಘಟಕ ತನ್ನ ಸಿಬ್ಬಂದಿಗಳಿಗೆ ಹೇಳುತ್ತೆ, ಪುರುಷ ಪ್ರಯಾಣಿಕರಿಗೆ ಸೀಟನ್ನು ಮೀಸಲಾಗಿ ಇಡುತ್ತಲ್ಲ, ಅದರಲ್ಲಿ ಪುರುಷರೇ ಕುಳಿತುಕೊಳ್ಳುವ ಹಾಗೆ ನೋಡ್ಕೊಳ್ಬೇಕು, ಮಹಿಳೆಯರು ಅಲ್ಲಿ ಕುಳಿತುಕೊಳ್ಬಾರ್ದು. ಯಾಕಂತ ಹೇಳಿದ್ರೆ ಮಹಿಳೆಯರಿಗೆ ಫ್ರೀ ಬಸ್ ವ್ಯವಸ್ಥೆ ಇದೆ, ಪುರುಷರಿಗೆ ಇಲ್ಲ. ಸೊ ಹಾಗಾಗಿ ನೋಡಿ, ಅದರ ಪ್ರಕಟಣೆ ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೇವೆ ನಮ್ಮ ವಾಹಿನಿಯಲ್ಲಿ, ಗಮನಿಸ್ತಾ ಇದ್ದೀರಿ ತಾವುಗಳು. ಸೊ ಅಂದರೆ ಸರ್ಕಾರ ತರುವಂಥ ಯೋಜನೆಗಳು ಜನರಿಗೆ ಪೂರಕವಾಗಿರಬೇಕೇ ಹೊರತು ಮಾರಕವಾಗಿರುವಂತೂ ಖಂಡಿತ ಇರಬಾರ್ದು. ಕೆಲವೊಂದು ಕಡೆ ಸಮಯಕ್ಕೆ ಸರಿಯಾಗಿ ಬಸ್ಸುಗಳು ಬರದೇ ಇರುವಂಥದ್ದು. ಈ ದೂರನ್ನು ಕೂಡ, ಈ ಅಳನ್ನು ಕೂಡ ಪುರುಷ ಪ್ರಯಾಣಿಕ ತೋಡ್ಕೊಂಡಿದ್ದಾರೆ. ಈಗ ಬಸ್ ಲೇಟಾಗಿ ಬಂದರೂ ಕೂಡ, ನಾವು ಟಿಕೆಟ್ ಕೊಟ್ಟರೂ ಕೂಡ ನಿಂತ್ಕೊಂಡು ಹೋಗಬೇಕು. 60-70 ಕಿಲೋಮೀಟರ್ ಅದು ನಿಜ ಸಾಧ್ಯನಾ? ಮತ್ತೊಂದು ಕಡೆ ಈಗ ಫ್ರೀ ಬಸ್ ಯೋಜನೆಯನ್ನು ಜಾರಿಗೊಳಿಸ್ತೀರಿ ಅಂತ ಹೇಳಿದ್ರೆ ಹೆಚ್ಚುವರಿ ಬಸ್ ವ್ಯವಸ್ಥೆಗಳನ್ನು ಮಾಡಿ. ಕೆಲವೊಂದು ಏನಂತ ಹೇಳಿದ್ರೆ ಕಡೆಗಳಿಗೆ ಬಸ್ಸುಗಳೇ ಇಲ್ಲ. ಕರಾವಳಿ ಭಾಗದಲ್ಲೂ ಕೂಡ ಕೆಲವೊಂದು ಕಡೆಗಳಿಗೆ ಬಸ್ ಇಲ್ಲ. ಮತ್ತೆ ಏನಾಗುತ್ತೆ ಅಂತ ಹೇಳಿದ್ರೆ ಈ ಫ್ರೀ ಬಸ್ ಆಗಿರೋದ್ರಿಂದ ಮಹಿಳೆಯರೇ ತುಂಬಿಕೊಂಡಿರ್ತಾರೆ. ಈಗ ಪುರುಷ ಪ್ರಯಾಣಿಕರನ್ನೆಲ್ಲ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಬಸ್ಸಲ್ಲಿ ನೇತಾಡ್ಕೊಂಡು ಹೋಗ್ತಾರೆ. ತುಂಬ ದೃಶ್ಯಗಳನ್ನು ನಾವು ಗಮನಿಸಿದ್ದೀವಿ. ಸೊ ಅದಕ್ಕಾಗಿ ಹೆಚ್ಚುವರಿ ಬಸ್ಗಳ ವ್ಯವಸ್ಥೆಗಳನ್ನು ಮಾಡಿದರೆ, ಈಗ ಶಾಲೆಗೆ ಹೋಗುವಂಥ, ಈಗ ಶಾಲೆಗೆ ಕಾಲೇಜಿಗೆ ಶಾಲೆಗೆ ಹೋಗುವಂಥ ಮಕ್ಕಳು ಇರ್ತಾರೆ. ಸೊ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅವರ ಊರಿಗೆ ಸ್ವಲ್ಪ ಬಸ್ ಇರುವಂಥ ಸಂದರ್ಭ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅದೇ ಬಸ್ಸಲ್ಲಿ ನೇತಾಡ್ಕೊಂಡು ಹೋಗುವಂಥದ್ದು ಇರುತ್ತೆ. ಈಗ ಬೇರೆ ಖಾಸಗಿ ವಾಹನಗಳಿಗೆ ಹೆಚ್ಚುವರಿ ಹಣವನ್ನು ಕೊಡಬೇಕಾಗತ್ತೆ. ಇಷ್ಟೆಲ್ಲ ಸಮಸ್ಯೆಗಳಿದ್ರೂ ಕೂಡ ಸರ್ಕಾರ ಮಾತ್ರ ತನಗೆ ಸಂಬಂಧವೇ ಇಲ್ಲ ಅಂತ ಹೇಳ್ಕೊಂಡು ಸುಮ್ಮನಿದೆ ಅಂತ ಹೇಳಿದರೆ ಇದು ಯಾವ ರೀತಿಯ ನ್ಯಾಯ? ಯಾಕಂತ ಹೇಳಿದ್ರೆ ಮೊದಲೆಲ್ಲ ಹೋಗ್ತಾ ಇರಲಿಲ್ವಾ? ಫ್ರೀ ಬಸ್ ಇಲ್ಲದೆ ಟಿಕೆಟ್ ಕೊಟ್ಟು ಹೋಗ್ತಾ ಇರಲಿಲ್ವಾ? ಎಲ್ಲರೂ ಹೋಗ್ತಾ ಇದ್ರು. ಆದರೆ ಈಗ ಫ್ರೀ ಬಸ್ ಬಂದಿದೆ ಅಂತೇಳಿ ಎಲ್ಲರೂ ಹೋಗೋದೇ ಹೋಗೋದು. ಇಲ್ಲಿ ಪುರುಷ ಪ್ರಯಾಣಿಕರ ಸ್ಥಿತಿ ಮಾತ್ರ ಅಯೋಮಯ. ಯಾರ ಯಾರ ಹತ್ರನೂ ಹೇಳೋಕ್ಕೂ ಇಲ್ಲ, ಯಾರ ಹತ್ರನೂ ಬಿಡಲಿಕ್ಕೂ ಇಲ್ಲ. ಅಂತಹ ಪರಿಸ್ಥಿತಿ ಬಂದೊದಗಿರುವಂಥದ್ದು. ಹಾಗಾಗಿ ಈ ಆಕ್ರೋಶಕ್ಕೆ ಒಂದು ಒಂದು ರೀತಿಯಲ್ಲಿ ನ್ಯಾಯ ಸಿಕ್ಕಿದೆ. ಮೈಸೂರಿನ KSRTC ಘಟಕ ಇದಕ್ಕೆ ನ್ಯಾಯವನ್ನು ಕೊಟ್ಟಿದೆ ಅಂತ ಹೇಳ್ಬೋದು. ಆದರೆ ನಾವು ಹೇಳುವಂಥದ್ದು ಯಾರಿಗೂ ಪ್ರಯೋಜನಕ್ಕೆ ಬಾರದಂತಹ ಯೋಜನೆಗಳು ಇದು ಉಪಯೋಗ ಏನು ಅನ್ನುವಂಥದ್ದು. ಒಂದು ವ್ಯವಸ್ಥೆ ಇದೆ ಅಂತ ಹೇಳಿದ್ರೆ ಅದು ಉಪಯೋಗಕ್ಕೆ ಬರಬೇಕು. ಒಬ್ಬರಿಗೆ ಮಾರಕ ಆಗುತ್ತೆ, ಒಬ್ಬರಿಗೆ ಒಂದು ಪೂರಕ ಆಗುತ್ತೆ ಅಂತ ಹೇಳಿದರೆ ಅದು ನಿಜವಾಗ್ಲೂ ಬಹು ಬೇಸರದ ವಿಚಾರ. ಸೊ ಸರ್ಕಾರ ಇಂತಹ ಯೋಜನೆಗಳ ಬಗ್ಗೆ ಸ್ವಲ್ಪ ತಲೆಯನ್ನು ಓಡಿಸಿದ್ರೆ, ವಿಚಾರವನ್ನು ತಲೆಗೆ ತಗೊಂಡ್ರೆ ಖಂಡಿತವಾಗ್ಲೂ ಇಂಥ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಸೊ ಹಾಗಾಗಿ ಸರ್ಕಾರ ಈ ನಿಟ್ಟಿನಲ್ಲಿ ಒಂದು ಕ್ರಮವನ್ನು ತೆಗೆದುಕೊಳ್ಬೇಕು. ಜೊತೆಗೆ ತಾವು ತಂದಿರುವಂತಹ ಯೋಜನೆಗಳಿಂದ ಆಗ್ತಾ ಇರುವಂತಹ ಸಮಸ್ಯೆಗಳ ಬಗ್ಗೆ ಕೂಡ ಗಮನ ಹರಿಸಬೇಕು. ಸದ್ಯ ಈಗ ಮೈಸೂರಿನ KSRTC ಘಟಕ ಈ ರೀತಿ ಹೇಳಿದೆ. ಸೊ ಈಗ ನಮ್ಮ ಕರಾವಳಿಯ KSRTC ಘಟಕಗಳು ಕೂಡ ಉಡುಪಿ, ದಕ್ಷಿಣ ಕನ್ನಡ ಮತ್ತು ಇತ್ಯಾದಿ ಭಾಗಗಳ ಜಿಲ್ಲೆಗಳ, ಸೊ ಅವರು ಕೂಡ ತಮ್ಮ ಸಿಬ್ಬಂದಿಗಳಿಗೆ ಈ ರೀತಿ ಹೇಳುವಂತಹ ಒಂದು ಸಮಯ ತುಂಬ ದೂರ ಇಲ್ಲ ಅಂತ ಅನಿಸುತ್ತೆ. ಸೊ ಹಾಗಾಗಿ ನೋಡೋಣ ಯಾವ ರೀತಿಯ ಒಂದು ವ್ಯವಸ್ಥೆಗಳಾಗುತ್ತೆ ಮುಂದಿನ ದಿನಗಳಲ್ಲಿ, ಸರ್ಕಾರ ಏನು ಕ್ರಮವನ್ನು ತೆಗೆದುಕೊಳ್ಳುತ್ತೆ. ಸೊ ನೋಡೋಣ.
ಭಾರತದ ಮಾಜಿ ಕ್ರಿಕೆಟಿಗ ಸೌರವ್ ಗಂಗೂಲಿ ಪ್ರಯಾಣವನ್ನ ಮಾಡ್ತಾ ಇದ್ದ ಕಾರು ಅಪಘಾತಕ್ಕೆ ಈಡಾಗಿದ್ದು, ಗಂಗೂಲಿ ಅವರು ಕೂದಲೆಳೆಯ ಅಂತರದಲ್ಲಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಲಭ್ಯವಾಗಿರುವಂತಹ ಮಾಹಿತಿಯ ಪ್ರಕಾರ ಗಂಗೂಲಿ ಅವರು ಪಶ್ಚಿಮ ಬಂಗಾಳದ ಬುರ್ದ್ವಾನ್ ವಿಶ್ವವಿದ್ಯಾಲಯದ ಕಾರ್ಯಕ್ರಮಕ್ಕೆ ತೆರಳುತ್ತಾ ಇದ್ರು. ಈ ವೇಳೆ ದುರ್ಗಾಪುರ ಎಕ್ಸ್ಪ್ರೆಸ್ ವೇಯಲ್ಲಿ ಬರುವಂತಹ ದಂತನ್ಪುರದಲ್ಲಿ ಟ್ರಕ್ ಒಂದು ಬೆಂಗಾವಲು ಪಡೆಯ ವಾಹನದ ಮುಂದೆ ಬಂದಿದೆ. ಆಗ ಕಾರಿನ ಚಾಲಕ ಬ್ರೇಕ್ ಹಾಕಬೇಕಾಯಿತು. ಪರಿಣಾಮ ಅವರ ಹಿಂದಿದ್ದ ಕಾರುಗಳು ಏಕಾಏಕಿ ಡಿಕ್ಕಿಯಾಗಿವೆ. ಗಂಗೂಲಿ ಇದ್ದಂತಹ ಕಾರು ಕೂಡ ಅಪಘಾತಕ್ಕೆ ಒಳಗಾಗಿದೆ. ಈ ಅಪಘಾತದಲ್ಲಿ ಗಂಗೂಲಿ ಮತ್ತು ಅವರ ಬೆಂಗಾವಲು ಪಡೆಗೆ ಯಾವುದೇ ಗಾಯಗಳಾಗಿಲ್ಲ. ಬೆಂಗಾವಲು ಪಡೆಯ ಎರಡು ವಾಹನಗಳಿಗೆ ಸ್ವಲ್ಪ ಹಾನಿಯಾಗಿದೆ. ಅಪಘಾತದ ಹಿನ್ನೆಲೆಯಲ್ಲಿ ಗಂಗೂಲಿ ಘಟನಾ ಸ್ಥಳದಿಂದ ಸುಮಾರು 10 ನಿಮಿಷಗಳ ಕಾಲ ಇದ್ದರು. ನಂತರ ಕಾರ್ಯಕ್ರಮ ನಡೆಯುವಂತಹ ಸ್ಥಳಕ್ಕೆ ಹೋಗಿದ್ದಾರೆ. ಕಳೆದ ಕೆಲವು ವರ್ಷಗಳಿಂದ ಅನಾರೋಗ್ಯದಿಂದ ಬಳಲ್ತಾ ಇದ್ದಂತಹ ಕನ್ನಡ ಚಲನಚಿತ್ರ ರಂಗದ ಯಶಸ್ವಿ ನಿರ್ದೇಶಕ ಎಸ್ ಉಮೇಶ್ ಅವರು ನಿಧನ ಹೊಂದಿದ್ದಾರೆ. ಉಮೇಶ್ ಚಿಕಿತ್ಸೆ ಫಲಕಾರಿಯಾಗದೆ ಇಂದು ಬೆಳಗ್ಗೆ ನಿಧನ ಹೊಂದಿದ್ದಾರೆ. ಬೆಂಗಳೂರಿನ ಬನಶಂಕರಿಯ ಚಿತಾಗಾರದಲ್ಲಿ ಉಮೇಶ್ ಅವರ ಅಂತ್ಯಕ್ರಿಯೆ ನಡೆದಿದೆ ಎಂದು ಕುಟುಂಬದ ಮೂಲಗಳು ಮಾಹಿತಿ ನೀಡಿವೆ. ಕನ್ನಡ ಚಿತ್ರರಂಗದಲ್ಲಿ ಯಶಸ್ವಿ ನಿರ್ದೇಶಕ ಎನಿಸಿಕೊಂಡಿರುವಂತಹ ಉಮೇಶ್ ಅವರು ಅವನೇ ನನ್ನ ಗಂಡ, ನನಗೂ ಹೆಂಡತಿ ಬೇಕು, ತುಂಬಿದ ಮನೆ, ರಾಜ ಕೆಂಪು ರೋಜಾ, ಅವಳೇ ನನ್ನ ಹೆಂಡತಿ, ಎಲ್ಲರಂತಲ್ಲ ನನ್ನ ಗಂಡ ಇನ್ನೂ ಕೆಲವು ಸಿನಿಮಾಗಳನ್ನು ನಿರ್ದೇಶಿಸಿ ಸೈ ಎನಿಸಿಕೊಂಡಿದ್ದರು.
ಪ್ರಯಾಗ್ರಾಜ್ ಕುಂಭಮೇಳಕ್ಕೆ ತೆರಳಿದ್ದ ಬೀದರ್ ಮೂಲದ ಒಂದೇ ಕುಟುಂಬದ 6 ಜನ ಸ್ಥಳದಲ್ಲೇ ಸಾವನ್ನಪ್ಪಿದಂತಹ ಘಟನೆ ಉತ್ತರ ಪ್ರದೇಶದ ಕಾಶಿ ಬಳಿ ನಡೆದಿದೆ. ಲಾರಿ ಮತ್ತು ಕ್ರೂಸರ್ ನಡುವೆ ಇಂದು ಬೆಳಗ್ಗೆ ಮಿರ್ಜಾಪುರ್ ಜಿಲ್ಲೆಯ ರೂಪಾಪುರ ಬಳಿ ಅಪಘಾತ ಸಂಭವಿಸಿದೆ. 6 ಮಂದಿ ಸಾವನ್ನಪ್ಪಿದ್ದು ಉಳಿದವರ ಸ್ಥಿತಿ ಚಿಂತಾಜನಕವಾಗಿದೆ. ಬೀದರ್ ನಗರದ ಲಾಡಗೇರಿ ಬಡಾವಣೆಯ ನಿವಾಸಿಗಳಾದ 35 ವರ್ಷದ ಸುನೀತಾ, 43 ವರ್ಷದ ಸಂತೋಷ್, 60 ವರ್ಷದ ನೀಲಮ್ಮ ಸೇರಿದಂತೆ 6 ಮಂದಿ ಸಾವನ್ನಪ್ಪಿದ್ದಾರೆ. ಅಪಘಾತದಲ್ಲಿ ಮಗು ಕೂಡ ಮೃತಪಟ್ಟಿದೆ. ಒಂದೇ ಗಾಡಿಯಲ್ಲಿ ಒಟ್ಟು 12 ಜನ ಕುಂಭಮೇಳಕ್ಕೆ ತೆರಳ್ತಾ ಇದ್ರು. ಪುಣ್ಯ ಸ್ನಾನ ಮಾಡಿದ ಬಳಿಕ ಪ್ರಯಾಗ್ರಾಜ್ನಿಂದ ಕಾಶಿ ಕಡೆಗೆ ಕ್ರೂಸರ್ನಲ್ಲಿ ತೆರಳ್ತಾ ಇದ್ರು. ಇಂದು ಬೆಳಗ್ಗೆ ಕಾಶಿಯಿಂದ 20 ಕಿಲೋಮೀಟರ್ ದೂರದಲ್ಲಿ ಲಾರಿಗೆ ಹಿಂದಿನಿಂದ ಕ್ರೂಸರ್ ಡಿಕ್ಕಿ ಹೊಡೆದಿದೆ. ಡಿಕ್ಕಿಯ ರಭಸಕ್ಕೆ 6 ಮಂದಿ ಸ್ಥಳದಲ್ಲೇ ಸಾವನ್ನಪ್ಪಿದರೆ ಉಳಿದವರ ಸ್ಥಿತಿ ಗಂಭೀರ ಆಗಿದೆ.